ನಮಸ್ಕಾರ ದೇವರು. ಇವಾಗ ಸಾಧು ಕೋಕಿಲ ಸರ್ ಅವರು ದರ್ಶನ್ ಸರ್ ಅವ್ರನ್ನ ಪರಪ್ಪನ ಅಗ್ರಹಾರ ಜೈ ಜೈಲಿಗೆ ಏನೊಂದು ಭೇಟಿ ಕೊಡಲು ಬಂದಂಥ ಟೈಮಲ್ಲಿ ಅಲ್ಲಿಂದ ಒಂದಿಷ್ಟು ಕೆಲವೊಂದು ಮೀಡಿಯಾ ಪರ್ಸನ್ಸ್ಗಳು ಅವರ ಮುಖಕ್ಕೆ ಏನೋ ಒಂದು ಕ್ಯಾಮ್ರಾ ಇಟ್ಟಿದ್ದರು. ಅದಕ್ಕೋಸ್ಕರ ಸಾಧು ಕೋಕಿಲ ಅವರು ಕೂಡ ಅವರನ್ನು ಬಾರೋ ಅಂತ ಏನೋ ಕರೆಯೋದ್ರ ಮೂಲಕ ಅವ್ರಿಗೆ ಸ್ವಲ್ಪ ಹೇಳಿದರು, ಯಾವ ರೀತಿ ಆ ರೀತಿ ಮಾಡಬಾರ್ದಪ್ಪ ಅಂಥೇಳಿ. ಆದರೆ ದರ್ಶನ್ ಸರ್ ಅವ್ರನ್ನ ಭೇಟಿ ಆಗೋಕ್ಕೆ ಒಳಗಡೆ ಹೋಗಿದ್ದಂಥ ಟೈಮಲ್ಲಿ ಅಲ್ಲಿದ್ದಂಥ ಸಿಬ್ಬಂದಿಗಳು, ಇಲ್ಲ ಸರ್, ಒಂದು ವಾರದಲ್ಲಿ ಎರಡು ಸಲ ಮಾತ್ರ ಅವರನ್ನು ನೋಡೋದಕ್ಕೆ ಮತ್ತು ಮಾತಾಡ್ಸೋಕ್ಕೆ ಅವಕಾಶವಿರುತ್ತೆ, ಹಾಗಾಗಿ ಇವತ್ತು ಇವತ್ತು ನೀವು ಅವರನ್ನು ಭೇಟಿ ಆಗಕ್ಕೆ ಸಾಧ್ಯವಿಲ್ಲ ಅಂತೇನು ಹೇಳಿದರು. ಅದಾದ ಬಳಿಕ ಅವರು ನೆಕ್ಸ್ಟು ಸರ್ ಮುಂದಿನ ಬರೋ ಗುರುವಾರ ಬನ್ನಿ, ಆವಾಗ ನಿಮ್ಗೆ ಕಾಲಾವಕಾಶ ಇರುತ್ತೆ, ಅವ್ರನ್ನ ಆವಾಗ ನೀವು ಭೇಟಿಯಾಗಿ ಮಾತಾಡಿಸ್ಬೋದು ಅಂತ ಹೇಳಿದರು. ಬಟ್ ಇವಾಗ ಸಾಧು ಕೋಕಿಲ ಸರ್ ಅವರು ಅವ್ರನ್ನ ಭೇಟಿ ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ. ಅವರ ವಕೀಲರ ಜೊತೆ ಬಂದಿದ್ದರು, ಹಾಗಾಗಿ ಅನುಮತಿ ಸಿಕ್ಕಿದ್ರು. ಬಟ್ ಆದರೆ ಇವತ್ತು ಅವರನ್ನು ಭೇಟಿ ಮಾಡೋಕ್ಕೆ ಆಗಿಲ್ಲ ಅಂತ ಹೇಳಿದರು. ನೆಕ್ಸ್ಟ್ ಬರೋ ಗುರುವಾರ ಫ್ಯಾಮ್ಲಿ ಸಮೇತ ಬಂದು ಅವ್ರನ್ನ ಭೇಟಿ ಆಗ್ತೀನಿ ಅಂತ ಹೇಳಿದರು. ನೆಕ್ಸ್ಟ್ ಪ್ರತಿಯೊಬ್ಬೊಬ್ಬರು ಇವಾಗ ಸ್ಯಾಂಡಲ್ವುಡ್ಡಲ್ಲಿ ಇರುವಂಥ ಪ್ರತಿಯೊಬ್ಬರು ಸ್ಟಾರ್ಗಳು ಹೋಗಿ ದರ್ಶನ್ ಸರ್ನ ಭೇಟಿ ಆಗೋದಕ್ಕೆ ಖುದ್ದಾಗಿ ತಾವೇ ಪರಪ್ಪನ ಅಗ್ರಹಾರ ಜೈಲಿಗೆ ಬರ್ತಾ ಇದ್ದಾರೆ. ಇವಾಗ ದರ್ಶನ್ ಸರ್ ಅವರು ಏನೊಂದು ನ್ಯಾಯಾಲಯದ ಬಂಧನದಲ್ಲಿ ಇದ್ದಾರಲ್ಲ, ಇನ್ನೊಂದು ನೆಕ್ಸ್ಟ್ ಮಂತ್ ಏನೋ ಸ್ವಲ್ಪ ಪೊಲೀಸವರು ಚಾರ್ಜ್ ಶೀಟನ್ನು ಸಬ್ಮಿಟ್ ಮಾಡ್ತಾ ಇದ್ದಾರೆ ಅಂತ ಏನೋ ಹೇಳ್ತಾ ಇದ್ದಾರೆ. ಆದಷ್ಟು ಬೇಗ ದರ್ಶನ್ ಸರ್ ಅವರು ಚಾರ್ಜ್ ಶೀಟನ್ನು ಸಬ್ಮಿಟ್ ಮಾಡಿದ ಬಳಿಕ ಅವರ ಪರವಾಗಿ ವಾದ ಮಾಡ್ತಕ್ಕಂಥ ವಕೀಲರು ಆವಾಗ ಅವರ ಬೇಲ್ಗೆ ಒಂದು ಅಪ್ಲೈ ಮಾಡಿ ದರ್ಶನ್ ಸರ್ನನ್ನು ಆದಷ್ಟು ಬೇಗ ಹೊರಗಡೆ ತರೋ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಅಪ್ಡೇಟ್ಸು. Thank you.